ಮಸ್ಟರ್ಡ್ ಎಲ್ಲೋ ಒಂದು. ಸೊ ನಾನು ಉಟ್ಟಿರೋ ಪ್ಯಾಟರ್ನ್ ಹಾಫ್ ಅಂಡ್ ಹಾಫ್ ನೋಡ್ಬೋದು. ಇದು ಪೀಚ್ ಕಲರ್ಗೆ ವೈನ್, ತುಂಬಾ ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರೀಸ್ ಇರ್ಬೋದು. ಹಾಯ್ ಎಲ್ರಿಗೂ ನಮಸ್ತೆ. ಇವತ್ತು ನಾನು ಗೌರಿ ಹಬ್ಬದ ಕಲೆಕ್ಷನ್ಸ್ ಅಂತ ಏನು ಹೊಸದಾಗಿ ಬಂತು ಅದನ್ನು ತೋರಿಸ್ತೀನಿ. ಹೊಸ ಕಲರ್ಸ್ ಬಂದಿದೆ ನಮ್ದು ಸಿಗ್ನೇಚರ್ ಸ್ಯಾರೀಸಲ್ಲಿ. ಆದರೆ ಏನಂದ್ರೆ ಗೌರಿ ಹಬ್ಬ ಗಣೇಶ ಹಬ್ಬ ನಾಳೆ ನಾಡಿದ್ದಿರೋದ್ರಿಂದ ನಾನು ಯಾವುದೇ ಗೌರಿ ಗಣೇಶ ಹಬ್ಬಕ್ಕೆ ಆರ್ಡರ್ಸ್ ತಗೊಳ್ತಾ ಇಲ್ಲ. ಯಾರಾದರೂ ಇನ್ ಅಂಡ್ ಅರೌಂಡ್ ಬ್ಯಾಂಗ್ಳೂರ್ ಇದ್ರೆ, ಮತ್ತೆ ನಾನಿರೋದು ರಾಜರಾಜೇಶ್ವರಿ ನಗರಲ್ಲಿ, ಇಲ್ಲಿಂದ ಪೋರ್ಟರ್ ಮಾಡ್ಬೋದು ನಿಮ್ಮ ಮನೆಗೆ ಅಂತ ಅನ್ಸಿದ್ರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ಇವತ್ತು ನಾಳೆ ಡೆಲಿವರಿ ಅರೇಂಜ್ ಮಾಡ್ತೀನಿ, ಕೊರಿಯರ್ ಅಲ್ಲ ಪೋರ್ಟರ್ ಮಾಡ್ತೀನಿ. ಆಮೇಲೆ ಯಾರಿಗಾದ್ರೂ ಕಲರ್ಸ್ ಇಷ್ಟ ಆಯಿತು ಆದರೆ ಹಬ್ಬಕ್ಕೆ ಬೇಡ ಪರವಾಗಿಲ್ಲ, ಫೋರ್ ಫೈವ್ ಡೇಸ್ ಹಿಡಿದ್ರು ಪರವಾಗಿಲ್ಲ ಡೆಲಿವರಿಗೆ ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು. ಯಾಕಂದ್ರೆ ಎಲ್ಲ ನ್ಯೂ ಕಲರ್ಸ್ ಇದೆ, ಬೇಗ ಸೇಲ್ ಆಗ್ಬಿಡತ್ತೆ. ಒಂದೊಂದೇ ತೋರಿಸ್ತೀನಿ. ಸೊ ಅಮ್ಮ ಒಂದು ವಿಡಿಯೋ ಮಾಡಿ ಶಾರ್ಟ್ಸ್ ಮಾಡಿ ಹಾಕಿದ್ರು, ಅದ್ರಲ್ಲಿರೋರು ಸುಮ್ ಅದ್ರಲ್ಲಿ ಅವ್ರು ಉಟ್ಟಿರೋ ಸ್ಯಾರಿ ಸುಮಾರು ಜನ ಕೇಳ್ತಿದ್ರಿ. ಸೊ ಅದು ಈ ಸೀರೆ ನೋಡ್ಬೋದು, ಡಾರ್ಕ್ ಬ್ಲೂ ಇದೆ, ರಾಯಲ್ ಬ್ಲೂಲೇ dark shade with cream border, ತುಂಬಾ ಚೆನ್ನಾಗಿದೆ. ಒಂದು daily wear sari but elegant look ಇದೆ, ಸ್ವಲ್ಪ ರಿಚ್ ಲುಕ್ ಇದೆ. ನೀವು ಯಾರಾದ್ರೂ ಶಾರ್ಟ್ಸ್ ನೋಡಿದ್ರೆ ಗೊತ್ತಾಗತ್ತೆ ಅವ್ರ ಉಟ್ಟಿರೋದು ರೆಫರೆನ್ಸ್. ಸುಮಾರು ಜನ ಕೇಳಿದ್ರಿ ಅಂತ ತರಿಸಿದೀನಿ, ಸುಮಾರು ಜನಕ್ಕೆ ಡಿಸ್ಪ್ಯಾಚ್ ಆಗಿದೆ. ಇದ್ರ cost eight hundred eight hundred including shipping. So shipping charges extra ಇರಲ್ಲ, ಇದಕ್ಕೆ ಏಟ್ ಹಂಡ್ರೆಡ್ ಆಗುತ್ತೆ. ಮತ್ತೆ ನಮ್ದು ಆರೆಂಜ್ ಬ್ಲ್ಯಾಕ್ ಸ್ಯಾರಿ, ಇದು ಆರೆಂಜ್ ಬ್ಲ್ಯಾಕ್ ಸ್ಯಾರಿ ಮತ್ತೆ ರೀಸ್ಟಾಕ್ ಆಗಿದೆ. ಬುಕ್ ಮಾಡೋರು ಬೇಗ ಬುಕ್ ಮಾಡ್ಬೋದು. Thousand four hundred thousand four hundred ಆಗುತ್ತೆ. ಸೊ ಇದರಲ್ಲಿ ಕಲರ್ಸ್ ಬಂದಿದೆ, ತೋರಿಸ್ತೀನಿ. ಸೊ ಇದು ನಾನು ಮುಂಚಿನ ವಿಡಿಯೋಸ್ ಅಲ್ಲಿ ತೋರಿಸಿದ್ದೆ, ಪಿಸ್ತಾಗೆ ಪರ್ಪಲ್ ಅಂದ್ರೆ ವೈನ್ ಇದೆ, ಪಿಸ್ತಾಗೆ ವೈನ್. ಇದು ಯಾರಿಗೆ ಇಷ್ಟ ಆಗಿದೆ, ಎಷ್ಟೊಂದು ಜನ ಪ್ರೀ ಬುಕ್ ಮಾಡಿದ್ರು, ಎಲ್ಲರಿಗೂ ಡಿಸ್ಪ್ಯಾಚ್ ಆಗಿದೆ. ಸೊ ಪಿಸ್ತಾಗೆ ವೈನ್ ಯಾರಿಗಾದ್ರೂ ಬೇಕಿದ್ರೆ ಬುಕ್ ಮಾಡ್ಬೋದು. So except black and orange and black ಬಿಟ್ಟು ಇಷ್ಟೆಲ್ಲ ಸ್ಯಾರೀಸ್ಗೂ ತೌಸಂಡ್ ಫೈವ್ ಹಂಡ್ರೆಡ್ ಈಚ್ ಆಗುತ್ತೆ. ಸೊ ಇದು ತೌಸಂಡ್ ಫೈವ್ ಹಂಡ್ರೆಡ್. ಯಾಕೆ ತೌಸಂಡ್ ಫೈವ್ ಹಂಡ್ರೆಡು, ಅದಕ್ಕೆ ಮಾತ್ರ ತೌಸಂಡ್ ಫೋರ್ ಹಂಡ್ರೆಡ್ ಅಂದ್ರೆ ಅದು ರಿಸ್ಟಾಕ್ ಮಾಡಿಸಿದ್ದು. ಬಟ್ ಇದೆಲ್ಲ ಆನ್ ಡಿಮ್ಯಾಂಡ್, ಏನಂದ್ರೆ ಬೇರೆ ಕಲರ್ಸ್ ಕಾಂಬಿನೇಷನ್ಸ್ ಬೇಕು ಅಂತ ಮಾಡಿಸಿರೋದು. ಸೊ ಇದು ನೋಡಿರ್ಬೋದು ಲಾಸ್ಟ್ ವಿಡಿಯೋಲಿ, ರಾಯಲ್ ಬ್ಲೂಗೆ sky blue thousand five hundred. ಇದು ಸ್ಟಾಕ್ ಔಟ್ ಆಗಿ ಡೈ ಮಾಡಿಸಿ ತರಿಸಿರೋದು. ತೌಸಂಡ್ ಫೈವ್ ಹಂಡ್ರೆಡ್, ಎಲ್ಲದಕ್ಕೂ ಫ್ರೀ ಶಿಪ್ಪಿಂಗ್ ಇರುತ್ತೆ. ಇವತ್ತು ನಾಳೆ ಇನ್ ಅಂಡ್ ಅರೌಂಡ್ ಬ್ಯಾಂಗ್ಳೂರ್ ಇದ್ದವ್ರು ಕಾಲ್ ಮಾಡಿ ಅಥವಾ ಕಾಂಟ್ಯಾಕ್ಟ್ ಮಾಡಿ, ವಾಟ್ಸ್ಆ್ಯಪ್ ಮಾಡಿ, ಪೋರ್ಟರ್ ಡೆಲಿವರಿ ಕೊಡ್ತೀನಿ. So bottle green with sky, bottle green with pink, baby pink. ಇದು ರೀಸ್ಟಾಕ್ ಆಗಿಲ್ಲ, ಇದು ತೌಸಂಡ್ ಫೋರ್ ಹಂಡ್ರೆಡ್, ಬಟ್ ಇದು ಸಿಂಗಲ್ ಸ್ಯಾರಿ ಅವೈಲೇಬಲ್ ಇದೆ. ಯಾರಿಗೆ ಬೇಕು ಬೇಗ ಬುಕ್ ಮಾಡಿ. ಅಂಡ್ ಇದು ಕೂಡ ರೀಸ್ಟಾಕ್ ಆಗಿಲ್ಲ, ಸಿಂಗಲ್ ಸ್ಯಾರಿ ಇದೆ, ತೌಸಂಡ್ ಫೋರ್ ಹಂಡ್ರೆಡ್. ಪ್ಯಾರೆಟ್ ಗ್ರೀನ್ಗೆ ವೈನ್, ಯಾರಿಗೆ ಬೇಕು ಬೇಗ ಬುಕ್ ಮಾಡಿ. ಅಂಡ್ ಇದು ನೋಡ್ಬೋದು ನಮ್ದು. ಓಕೆ, ಇನ್ನೆರಡು ಕಲರ್ ಹೊಸ ಬಂದಿರೋದು ತೋರಿಸ್ತೀನಿ ಫಸ್ಟು. ಹೊಸದಾಗಿ ಬಂದಿರೋದ್ರಲ್ಲಿ ಇದು ಇದೆರಡು ರೀಸ್ಟಾಕ್ ಆಗಿರುತ್ತೆ. ಇದು ಲೆಮನ್ ಎಲ್ಲೋ, ಲೆಮನ್ ಎಲ್ಲೋಗೆ ವೈನ್ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ. ಅಂದ್ರೆ ಮಸ್ಟರ್ಡ್ ಎಲ್ಲೋ, ಸಾರಿ ಇದು ಲೆಮನ್ ಎಲ್ಲೋ. ಈಗ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗ್ಬೋದು. ಲೆಮನ್ ಎಲ್ಲೋ ಒಂದು, ಮಸ್ಟರ್ಡ್ ಎಲ್ಲೋ ಒಂದು. ಸೊ ಎರಡಕ್ಕೂ ವೈನ್ ಬಾರ್ಡರ್ ಬರುತ್ತೆ. ಲೆಮನ್ ಎಲ್ಲೋ ಆಗಿರೋದ್ರಿಂದ ವೈನ್ ಹೋಗಿ ಪರ್ಪಲ್ ಅಂತ ಕಾಣುತ್ತೆ, ಅದು ವೈನ್ ಅಂದ್ರೆ. ಸೊ ಲೆಮನ್ ಎಲ್ಲೋ ಮತ್ತೆ ಮಸ್ಟರ್ಡ್ ಎಲ್ಲೋಗೆ ವೈನ್ ಬಂದು thousand five hundred per sari. ಇದೊಂದು ಸ್ಯಾರಿ ನಾನು ಪ್ರೀವಿಯಸ್ ವಿಡಿಯೋಸ್ ಅಲ್ಲಿ ತೋರಿಸಿದ್ದೆ, thousand seven hundred with one extra complimentary white blouse. So ಇದರಲ್ಲಿ ಅಟ್ಯಾಚ್ ಬ್ಲೌಸ್ ಕೂಡ ಇದೆ, ಅದಲ್ಲದೆ ಇದು. ಸೊ ಇದಕ್ಕೆ thousand seven hundred free shipping with extra blouse. ಮತ್ತೆ ನಾನು ಉಟ್ಟಿರೋದು ಪ್ರತಿ ಸರಿ ನಾನು ಉಟ್ಟಾಗ್ಲೇ ಎಲ್ಲರೂ ಕೇಳ್ತೀರಾ ಅದು ಯಾವ ಸ್ಯಾರಿ ಕಲರ್ಸ್ ಇದೆಯಾ ಅಂತ. ಸೊ ನಾನು ಉಟ್ಟಿರೋ ಪ್ಯಾಟರ್ನ್ ಹಾಫ್ ಅಂಡ್ ಹಾಫ್ ನೋಡ್ಬೋದು. ಇದು ಪೀಚ್ ಕಲರ್ಗೆ ವೈನ್, ತುಂಬಾ ಎಲಿಗೆಂಟ್ ಆಗಿದೆ ಕಲರ್, ನಂಗೆ ತುಂಬಾ ಇಷ್ಟ ಆಯ್ತು. ನಂಗೆ ಈ ತರ ಲೈಟ್ ವಿತ್ ಅಂದ್ರೆ ಇದು ಇಂಗ್ಲಿಷ್ ಕಲರ್ ಅಂತ ಹೇಳ್ತೀವಿ. ಸೊ ಈ ತರ ಕಲರ್ಸ್ ಅಲ್ಲಿ ವಿತ್ ವೈನ್ ಆ ತರ ಡಾರ್ಕ್ ಕಲರ್ಸ್ ಇದ್ರೆ ನಂಗಂತೂ ತುಂಬಾ ಇಷ್ಟ ಆಗುತ್ತೆ. ಸೊ ನಾನು ಇದನ್ನ ಇಟ್ಕೊಂಡು ನನ್ನ ಹತ್ರ ಆಲ್ರೆಡಿ ಇದ್ದಿದ್ದ ಬ್ಲೌಸ್ಗೆ ಪೇರ್ ಮಾಡ್ಕೊಂಡಿದ್ದೀನಿ. ಸೊ ನೀವು ನೋಡ್ಬೋದು ತುಂಬಾ ರಿಚ್ ಪಲ್ಲು ಬರುತ್ತೆ ಲೈನ್ಸ್ ಅಲ್ಲೇ. ಇದಕ್ಕೆ ಪ್ಲೇನ್ ಪಲ್ಲು ಕಲರ್ ಬ್ಲೌಸ್ ಬರುತ್ತೆ, that is wine. ನೀವು ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ಕೊಳ್ಬೋದು, ವಿತ್ ಬಾರ್ಡರ್ ಬರುತ್ತೆ. ಇದು ನೀಟ್ ಹೇಳ್ಬೋದು, ಇದು proper half and half without butta. So ಇದರಲ್ಲಿ ಕಲರ್ಸ್ ತೋರಿಸ್ತೀನಿ ನಾನು. ಸೊ ಇದೊಂದು ಕಲರ್ ನನ್ನ ಹತ್ರ ಆಲ್ರೆಡಿ ಇದ್ದಿದ್ದು ಸ್ಟಾಕ್ ಔಟ್ ಆಗಿತ್ತು, ಯಾರೋ ಒಬ್ರು ಬೇಕು ಅಂತ ಹೇಳಿ ತ್ರೀ ಸ್ಯಾರೀಸ್ ಸೇಮ್ ಅಲ್ಲಿ ಡೈ ಮಾಡಿಸಿ ತಗೊಂಡ್ರು. ಸೊ ತ್ರೀ ಸ್ಯಾರೀಸ್ ಬಿಟ್ಟು ಇದೊಂದು ಅವೈಲೇಬಲ್ ಇದೆ, ಮಸ್ಟರ್ಡ್ಗೆ ರಾಮ ಬ್ಲೂ. ಇದು ಒಂದು ಸ್ಟಾ ಉಳಿದಿರೋದು ಬುಟ್ಟ ಪ್ಯಾಟರ್ನ್ ಆಮೇಲೆ ತೋರಿಸ್ತೀನಿ. ಇದು ನೋಡ್ಬೋದು ಟೀಲ್ ಬ್ಲೂ, ಇದು ಟೀಲ್ ಬ್ಲೂಗೆ ಪಿಂಕ್, ಟೀಲ್ ಬ್ಲೂಗೆ ಪಿಂಕ್ ಬರುತ್ತೆ. ಇದು ಒಂದು ಪ್ರಾಪರ್ ಇಂಗ್ಲಿಷ್ ಕಲರ್ ಅನ್ಬೋದು. ಎಲ್ಲೋಗೆ ಇದು peach but bluish greyish peach ಅನ್ಬೋದು. ಮಸ್ಟರ್ಡ್ ಎಲ್ಲೋಗೆ ಗ್ರೇಯಿಶ್ ಪೀಚ್. ಎದುರುಗಡೆ ಕಲರ್ಸ್ ಆಕ್ಚುಲಿ ಸ್ಯಾರಿ ನೀವು ವಿಡಿಯೋದಲ್ಲಿ ನೋಡೋದ್ಕಿಂತ ಎದುರುಗಡೆ ತುಂಬಾ ಚೆನ್ನಾಗಿದೆ ಸ್ಯಾರೀಸ್. ಸೊ ಇದೆಲ್ಲ ನಮ್ದು ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರೀಸ್ ಇರ್ಬೋದು ಅಥವಾ pure K S I C ಇರ್ಬೋದು, ಅದರದ್ದು ಇಮಿಟೇಷನ್. ನೋಡಕ್ಕಂತೂ ಏನು ಡಿಫ್ರೆನ್ಸ್ ಕೊಡಲ್ಲ, ಬಟ್ ಉಟ್ಟವ್ರಿಗೆ ಯಾರು ತ್ರೀ ಸ್ಯಾರೀಸು ಉಟ್ಟಿರ್ತಾರೆ ಅವ್ರಿಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಸೊ this is a ಪಕ್ಕಾ ಇಮಿಟೇಷನ್. ಇದು ನಾನು ಉಟ್ಟಿರೋ ಸ್ಯಾರಿ ಪೀಚ್ಗೆ ಪರ್ಪಲ್. ಮತ್ತೆ ಇನ್ನೊಂದಿದೆ, that is most asked combination, orange with purple, orange with wine purple. ಇದು ಸೊ ಮತ್ತೊಂದು ಕಲರ್, ಲಾಸ್ಟ್ ಕಲರ್ ಮಸ್ಟರ್ಡ್ಗೆ ಮಸ್ಟರ್ಡ್ ಯೆಲ್ಲೋ, ಇದು ಮಸ್ಟರ್ಡ್ ಯೆಲ್ಲೋಗೆ ರಾಣಿ ಪಿಂಕ್. ಸೊ ಇಷ್ಟಕ್ಕೂ ಕೆಳಗಡೆ ಯಾವ ಡಾರ್ಕ್ ಶೇಡ್ ಬರುತ್ತೆ ಅದರದ್ದು ಪಲ್ಲು ಇರುತ್ತೆ, ಅದರದ್ದೇ ಬ್ಲೌಸ್ ಇರುತ್ತೆ. ಸೊ ಇದು ಹಾಫ್ ಅಂಡ್ ಹಾಫ್ ಪ್ಯಾಟರ್ನ್. ಇದರಲ್ಲಿ ಒಂದು ನನ್ನ ಹತ್ರ ಆಲ್ರೆಡಿ ಇದ್ದಿದ್ದು ಬುಟ್ಟ ಪ್ಯಾಟರ್ನ್ ಅಲ್ಲಿ ತೋರಿಸ್ತೀನಿ. ಸೊ ನೋಡಿ, ಇದು ಹಾಫ್ ಅಂಡ್ ಹಾಫ್ ವಿತ್ ಬುಟ್ಟ ಪ್ಯಾಟರ್ನ್. ಇದು ಮಸ್ಟರ್ಡ್ ಯೆಲ್ಲೋಗೆ ಬುಟ್ಟ ಬಂದಿರುತ್ತೆ, ಮತ್ತೆ ಹಾಫ್ ಅಂಡ್ ಹಾಫ್ ಅಲ್ಲಿ ಇನ್ನೊಂದು ಶೇಡ್ ಬಂದು ರಾಯಲ್ ಬ್ಲೂ. ಸೊ ಇಷ್ಟು ಸ್ಯಾರೀಸ್ ಏನ್ ತೋರಿಸ್ದೆ ಎಕ್ಸೆಪ್ಟ್ ಬುಟ್ಟ ಪ್ಯಾಟರ್ನ್, ಇಷ್ಟು ಸ್ಯಾರೀಸ್ಗೆ two thousand three hundred each ಆಗುತ್ತೆ. ಸೊ ಬುಟ್ಟ pattern two thousand six fifty ಹೇಳಿದೆ, ಟೂ ತೌಸಂಡ್ ಫೈವ್ ಫಿಫ್ಟಿ ಆಗುತ್ತೆ. So two thousand five fifty for this only one sari. ಮತ್ತೆ ಈಗ ನಾನು ಉಟ್ಟಿರೋ ಸ್ಯಾರಿ ಅಂಡ್ ಈಗ ತೋರಿಸಿರೋ ಅಷ್ಟು ಸ್ಯಾರಿ ಕಲರ್ ಕಲರ್ಸ್ಗೆ two thousand three hundred with free shipping ಆಗುತ್ತೆ. ಸೊ ಒಂದು ನೆನ್ಪಿಟ್ಕೊಳ್ಳಿ, ಇನ್ ಅಂಡ್ ಅರೌಂಡ್ ಬ್ಯಾಂಗ್ಳೂರ್ ಇದ್ರೆ ಮಾತ್ರ ಇವತ್ತು ನಾಳೆ ಡೆಲಿವರಿ ಕೊಡ್ತೀನಿ ಥ್ರೂ ಪೋರ್ಟರ್ ಅಥವಾ ಬೇರೆ ಯಾರು ಸರ್ವಿಸ್ ಪಾರ್ಟ್ನರ್ಸ್ ಇದ್ದಾರೆ ಅವ್ರ ಹತ್ರ. But out of Bangalore I am not assuring, ಹಬ್ಬಕ್ಕಂತೂ ಸಿಗೋದಿಲ್ಲ. ಸೊ ಆಲ್ರೆಡಿ ಡಿಸ್ಪ್ಯಾಚ್ ಆಗಿರೋದೇ ಹಬ್ಬಕ್ಕೆ ಹೋಗುತ್ತೆ ಇವತ್ತು ನಾಳೆಯಲ್ಲಿ. ಸೊ ಯಾ ಇಷ್ಟಕ್ಕೂ ಟೂ ಸೆಟ್ಸ್ ಇದೆ ಇಷ್ಟು ಕಲರ್ಸ್ ಅಲ್ಲಿ ನನ್ನ ಹತ್ರ. ಯಾರು ಸ್ಟಾಕ್ಔಟ್ ಆಗುತ್ತೆ, ನಮ್ಗೆ ಇಷ್ಟ ಆಯ್ತು ಯಾವ್ದಾದ್ರು ಕಲರ್ ಈಗ ತಗೊಂಡಿರ್ತೀವಿ ನೆಕ್ಸ್ಟ್ ಹಬ್ಬಕ್ಕಾಗತ್ತೆ ಅನ್ನೋರು ಬೇಗ ಬುಕ್ ಮಾಡ್ಕೊಳ್ಳಿ. ಜಸ್ಟ್ ಟೂ ಸೆಟ್ಸ್ ಇದೆ, ಇಷ್ಟು ಕಲರ್ಸ್ ನನ್ನ ಹತ್ರ ಬರೀ ಟೂ ಸೆಟ್ಸ್ ಇದೆ, ಬೇಗ ಬುಕ್ ಮಾಡ್ಕೊಳ್ಳಿ. ಇನ್ಯಾವುದಾದ್ರೂ ಹೊಸ ಕಲೆಕ್ಷನ್ ಬಂದ್ರೆ ಖಂಡಿತ ತೋರಿಸ್ತೀನಿ. ಲೈನ್ಸ್ ಪ್ಯಾಟರ್ನ್ಸ್ ಅಲ್ಲಿ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದು ಎಲ್ಲ ಒಂದ್ ಸೆಟ್ ಇದೆ, ಕೆಲವು ಕಲರ್ಸ್ ಸೋಲ್ಡ್ ಔಟ್ ಆಗಿದೆ, ಮತ್ತೆ ರಾಯಲ್ ಬ್ಲೂ ಇದೆ. ಅಂಡ್ ಈಗ ನಾನು ತೋರಿಸಿದ್ದು ಅಷ್ಟು ಕಲರ್ಸ್ ಇದೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಎಲ್ಲರೂ ನನ್ನ ವಾಟ್ಸ್ಆಪ್ ನಂಬರ್ ಕೆಳಗಡೆ ರನ್ ಆಗ್ತಾ ಇದೆ, ಬೇಗ ವಾಟ್ಸ್ಆಪ್ ಮಾಡಿ ಬುಕ್ ಮಾಡಕ್ಕೆ. Thank you very much. Jai Shriram.